ಹಾ ಹಲೋ ಗುರು, welcome back to my YouTube channel. ಇವತ್ತು ಮತ್ತೆ ಎರಡು ಪಾರ್ಸಲ್ ಬಂತು. ಸೊ ಎರಡದು ಕೂಡ ಅನ್ಬಾಕ್ಸಿಂಗ್ ಮಾಡೋಣ. ನಾನು ಹೇಳ್ದಂಗೆ ಏನೇನು ಪ್ರಾಡಕ್ಟ್ ಬರ್ತಾ ಇದೆ ಅಂತಂದ್ರೆ, ನಾನು ಸುಮಾರು ಒಂದು ಇಪ್ಪತ್ತು ಪ್ರಾಡಕ್ಟ್ ಹಾಕಿದ್ದೀನಿ ಐಟಮ್ ಸ್ಟುಡಿಯೋಗೆ. ಅದು ಏನು ಇಪ್ಪತ್ತು ಐಟಮ್ಸು ಬರುತ್ತಲ್ಲ, ಅದನ್ನಷ್ಟು ಕೂಡ ನಾನು ರಿವ್ಯೂ ಮಾಡ್ತೀನಿ ಅಂತ ಹೇಳಿದ್ದೆ. ಇವಾಗ ರಿವ್ಯೂ ಮಾಡೋಣ. ಸೊ ಇವತ್ತು ಬಂದ್ಬಿಟ್ಟು ಇದು ಗುರು, ಡಿಜಿಟೆಕ್ ಅವರ ಒಂದು ರಿಂಗ್ ಲೈಟ್ದು ಒಂಬತ್ತು ಫೀಟ್ದು ಒಂದು ಆ, ಟ್ರ- ಇದು ಆಗಿರುತ್ತೆ ಇದು ಸ್ಟ್ಯಾಂಡು, digitek digitek ಅವ್ರದ್ದು. ಇದಕ್ಕೆ ನೀವು ಇಲ್ಲಿ ತೋರಿಸ್ದಂಗೆ ನೋಡ್ತಾ ಇರ್ಬೋದು, ಸಾಫ್ಟ್ ಬಾಕ್ಸು ಮತ್ತೆ ನೀವು ರಿಂಗ್ ಲೈಟು, ಇದು ಲೈಟು, ಇದೆಲ್ಲ ಕೂಡ ನೀವು ಇದರಲ್ಲಿ ನೀವು ಮೌಂಟ್ ಅನ್ನ ಮಾಡ್ಕೋಬಹುದು, ಓಕೆನಾ? ಆ, ನೀವು ರಿಂಗ್ ಲೈಟ್ ಆಗಿರ್ಬೋದು ಅಥವಾ ಸಾಫ್ಟ್ ಬಾಕ್ಸು ಏನೇ ಇದ್ರೂ ಕೂಡ ನೀವು ಮೌಂಟ್ ಅನ್ನ ಮಾಡ್ಕೋಬಹುದು ಈ ಒಂದು ಟ್ರೈಪ್ಯಾಡ್ ಅಲ್ಲಿ, ಓಕೆನಾ? ನೀವು ನೋಡ್ತಾ ಇರ್ಬೋದು ಈ ಒಂದು ಟ್ರೈಪ್ಯಾಡ್ ಅನ್ನ ನೋಡಿ. ಓಕೆ, ಇವಾಗ ನಿಮ್ ಕಣ್ ಮುಂದೆನೆ ಅನ್ಬಾಕ್ಸ್ ಮಾಡಿಬಿಡೋಣ ಗುರು. ಇದು ಡಿಜಿಟೆಕ್ ಅವ್ರದ್ದು ಟ್ರೈಪ್ಯಾಡು. ಆಕ್ಚುಲಿ ಬಂದ್ಬಿಟ್ಟು ಡಿಜಿಟೆಕ್ ಲೈಟ್ಗೋಸ್ಕರ ನಾನು ತರಿಸಿದ್ದು. ಅಂದ್ರೆ ರಿಂಗ್ ಲೈಟು ಡಿಜಿಟೆಕ್ ಅವ್ರದ್ದು ಹಾಕಿದ್ದೀನಿ ಆರ್ಡ್ರು. ಆಲ್ರೆಡಿ ಒಂದು ಐತೆ ರಿಂಗ್ ಲೈಟು, ಇನ್ನೂ ಕೂಡ ಒಂದು ಹಾಕಿದ್ದೀನಿ. ಆ ಒಂದು ರಿಂಗ್ ಲೈಟ್ಗೋಸ್ಕರ ನಾನು ಈ ಒಂದು ಟ್ರೈಪ್ಯಾಡನ್ನು ಆರ್ಡರ್ ಮಾಡಿರೋದು. ಸೊ ನೋಡ್ಕೋಬಹುದು, ಇಲ್ಲಿ ಒನ್ ಪಾಯಿಂಟ್ ಇಂಚಸ್ ಮೌಂಟಿಂಗ್ ಟ್ರೇ ಅನ್ನ ಕೊಟ್ಟಿರ್ತಾರೆ ಮತ್ತು ಈಸಿ ಸೇಫ್ ಫ್ಲಿಪ್ ಲಾಕ್ ಇರುತ್ತೆ. ಶಾಕ್ ಸ್ಪ್ರಿಂಗ್ಸು, ಸೆಕ್ಷನ್ ತ್ರೀ ತೇರ್ ಎಲ್ಲ ಕೊಟ್ಟಿರ್ತಾರೆ, ನೋಡ್ಕೋಬಹುದು. ಅದನ್ನೆಲ್ಲ ನಾನು ಜಾಸ್ತಿ ಓದಕ್ ಹೋಗಲ್ಲ ಗೈಸ್. ಬಡ ಬಡ ಬೇಗ ಬೇಗ ಅನ್ಬಾಕ್ಸಿಂಗ್ ಮಾಡೋಣ. ಇದು ಯಾವ ರೀತಿ ಅನ್ಬಾಕ್ಸಿಂಗ್ ಮಾಡಿ ಕ್ಲೀನಾಗಿ ಇದು ಏನಪ್ಪ ಅನ್ಬಾಕ್ಸ್ ಮಾಡಬೇಕು. ಏನಕ್ಕಪ್ಪ ಅಂದರೆ, ಏನಾದರೂ ಕ್ರ್ಯಾಚಸ್ಸು ಏನಾದರೂ ಆಗಿದ್ರೆ ರಿಟರ್ನ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಗುರು. ಓಕೆ, ಒಂದು ಒಳ್ಳೆ ಬೆಂಕಿ ಟ್ರೈಪ್ಯಾಡ್ ಗುರು ಇದು, ಸಾಕತ್ತ. ಬಟ್ ಟ್ರೈಪ್ಯಾಡ್ ಮಾತ್ರ ಕ್ರೇಜಿ ಆಗೈತೆ ಗುರು. ಬಿಲ್ಡ್ ಕ್ವಾಲಿಟಿ ನೀವು ನೋಡ್ತಾ ಇರ್ಬೋದು, ಸಾಕತ್ತಾಗೈತೆ. ನಿಮ್ಗೆ ಕಾಣ್ತಾ ಇಲ್ಲ ಅಂದ್ರೆ ನೋಡಿ, ಸಾಕತ್ತಾಗೈತೆ. ಬಿಲ್ಡ್ ಕ್ವಾಲಿಟಿ ಮಾತ್ರ ಬೆಂಕಿ, ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಓ ಕ್ರೇಜಿ ವಿಷಯ ಗುರು, ಸಾಕತ್ತಾಗೈತೆ. ತೊಂದ್ರೆ ಇಂಥ ಟ್ರೈಪ್ಯಾಡ್ ತೊಗೋಬೇಕು. ನೋಡಿ, ಇಲ್ಲಿ ಡಿಜಿಟೆಕ್ ಅಂತ ಐತೆ ನೋಡಿ, ಮಸ್ತ್ ಆಗೈತೆ ಟ್ರೈಪ್ಯಾಡ್. ಇಲ್ಲಿ ಕ್ಲಿಪ್ ಕೊಟ್ಟವ್ರೆ ಈ ಥರ ಮುಂದಕ್ಕೆ ಹಿಂದಕ್ಕೆ ನೋಡಿ. ಅವನ ಸಾಕತ್ತಾಗೈತೆ ಗುರು, ಟ್ರೈಪ್ಯಾಡ್ ಮಾತ್ರ ಇಷ್ಟ ಆಯ್ತು ನನಗೆ. ಓಕೆ ಗುರು, ಸಾಕತ್ತಾಗೈತೆ ಟ್ರೈಪ್ಯಾಡ್, ಇನ್ನೇನು ಹೇಳಕ್ಕಾಯ್ತೈತೆ. ಇದನ್ನ ಈ ರೀತಿ ಮೌಂಟ್ ಮಾಡ್ಬೋದು. ಸೊ ಒಂದು ಒಳ್ಳೆ ಟ್ರೈಪ್ಯಾಡ್ ಗುರು, ನೋಡ್ತಾ ಇರ್ಬೋದು ನೀವು. ಡಿಜಿಟೆಕ್ ಅಂತ ಐತೆ ನೋಡಿ ಇಲ್ಲಿ.
ಸಖತ್ತಾಗೈತೆ ಮಾತ್ರ ಟ್ರೈಪ್ಯಾಡು. ನಾನು ಇವಾಗ ರಿಂಗ್ ಲೈಟ್ಗೆ ಯೂಸ್ ಮಾಡ್ತಾ ಇರುವಂಥ ಟ್ರೈಪ್ಯಾಡನ್ನು ತೋರಿಸ್ತೀನಿ ನಿಮಗೆ. ಏನಕ್ಕಪ್ಪ ಅಂದರೆ ನಿಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ ಡಿಫ್ರೆನ್ಸು ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಇರಿ, ನೀವು ನೋಡ್ತಾ ಇರ್ಬೋದು, ನಾನು ಇವಾಗ ಪ್ರೆಸೆಂಟು ಈ ಒಂದು ರಿಂಗ್ ಲೈಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಎರಡು ವರ್ಷ ಹಿಂದೆನೇ ತೊಗೊಂಡಿದ್ದೆ ನಾನು. ಇದೊಂದು ಸಾವಿರ ರೂಪಾಯಿದಲ್ಲೇ ಸಿಕ್ಕಿತ್ತು ಆ ಟೈಮಲ್ಲಿ. ಅಂದರೆ ಅವಾಗ ಬಜೆಟ್ ಕಡಿಮೆ ಇತ್ತು ನಂದು, ಇದನ್ನು ತೊಗೊಂಡಿದ್ದೆ. ಇದನ್ನೇ ಇಷ್ಟು ದಿನ ಯೂಸ್ ಮಾಡಿದ್ದೀನಿ. ಇದು ಕೂಡ ಒಂದು ಒಳ್ಳೆ ಸಖತ್ತಾಗಿ ಬಂದಿತ್ತೆ ನನಗೆ ಲೈಟು. ಚಿಕ್ಕದು ಚೆನ್ನಾಗಿ ಬರ್ತಾ ಬರಲ್ಲ ಅಂತ ಹೇಳ್ತಾರೆ, ಬಟ್ ನನಗೆ ಮಾತ್ರ ಒಂದು ಎರಡು ವರ್ಷ ಬಂದೈತಪ್ಪ, ಸಖತ್ತಾಗಿ ಬಂದೈತೆ. ಮತ್ತು ಇದು ಈ ಲೈಟ್ ಜೊತೆಗೆ ಇನ್ನೊಂದು ಲೈಟ್ ಕೂಡ ಯೂಸ್ ಮಾಡಿದ್ದೀನಿ. ಎರಡು ಇಲ್ಲೊಂದು ಇಲ್ಲೊಂದು ಹಾಕಿ ಇದರಲ್ಲಿ ಯೂಸ್ ಮಾಡ್ತಿದ್ದೆ. ಬಟ್ ಈ ಒಂದು ಟ್ರೈಪ್ಯಾಡನ್ನು ನೋಡಿ ನೀವು ಹೆಂಗೈತೆ ಅಂತೇಳಿ ನೋಡಿ. ಒಂಥರ ಇದ್ರದ್ದು ಅಷ್ಟೊಂದು ಟ್ರೈಪ್ಯಾಡ್ದು ಕ್ವಾಲಿಟಿ ಇಲ್ಲ ಇಲ್ಲೆಲ್ಲ ನೋಡಿ ಹೆಂಗೈತೆ. ಬಟ್ ಈ ಟ್ರೈಪ್ಯಾಡ್ ನೋಡಿ ಗುರು, ಇವತ್ತು ಬಂತಲ್ಲ ಹೆಂಗೈತೆ ನೋಡು ಗುರು, ಸಖತ್ತಾಗೈತೆ ಗುರು. ಆರು ಫೀಟ್ ಹೋಗುತ್ತೆ ಇದು ಎತ್ತರ. ತೋರಿಸ್ತೀನಿ ನಿಮಗೆ ಹೊರಗಡೆ ಹೋಗ್ಬಿಟ್ಟು. ಇದ್ರ ಪ್ರೈಸ್ ಏಟಪ್ಪ ಅಂತಂದರೆ ಎಂಟುನೂರು ರೂಪಾಯಿ ನೋಡಿ ಗಾಯ್ಸ್. ನಾನು ರಿಂಗ್ ಲೈಟ್ಗೋಸ್ಕರ ತರಿಸಿದ್ದೀನಿ ಇದನ್ನ. ಕ್ರೇಜಿ ವಿಷಯ, ಸಖತ್ತಾಗೈತೆ. ನೋಡ್ತಾ ಇರ್ಬೋದು ನೀವು ಇಲ್ಲೆಲ್ಲ ನೋಡಿ. ಈ ಥರ ನೀವು ಇದು ಈ ಥರ ಎಲ್ಲ ಎಕ್ವಿಪ್ಮೆಂಟ್ ಮೇಲೆ ಮೌಂಟ್ ಮಾಡ್ಕೋಬೋದು. ಸೊ ಓಕೆ ಗುರು, ನೀವು ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿ ಎಷ್ಟು ಎತ್ತರ ಇದೆ ಅಂತೇಳಿ ಈ ಒಂದು ಟ್ರೈಪ್ಯಾಡು. ಸೊ ನೀಟಾಗಿ ನೋಡಿ, ಇಷ್ಟು ಎತ್ತರ ಐತೆ ಟ್ರೈಪ್ಯಾಡು ಮಾತ್ರ, ಕ್ರೇಜಿ ವಿಷಯ. ಬಟ್ ಗುರು, ಒಂದು ಮೈನಸ್ ಪಾಯಿಂಟ್ ಏನಪ್ಪ ಅಂದರೆ ಇದು ಪ್ರಾಡಕ್ಟ್ ಬಂದ್ಬಿಟ್ಟು ಯೂಸ್ಡ್ ಪ್ರಾಡಕ್ಟು. ಹೌದು, ಯಾರೋ ಯೂಸ್ ಮಾಡಿ ರಿಟರ್ನ್ ಮಾಡಿದ್ದಾರೆ. ಆ ಒಂದು ಪ್ರಾಡಕ್ಟನ್ನೇ ಇವರು ನಮಗೆ ಕಳಿಸ್ಕೊಟ್ಟಿದ್ದಾರೆ. ಏನಕ್ಕಪ್ಪ ಅಂದರೆ ತೋರಿಸ್ತೀನಿ ನೋಡಿ, ಇದ್ರ ಮೇಲೆ ತುಂಬ ಅಂದರೆ ತುಂಬ ಕ್ರ್ಯಾಚಸ್ಗಳಿದೆ. ಓಕೆನಾ, ನಿಮ್ಗೆ ಕಾಣಿಸ್ತಾ ಇರಲ್ಲ ಬಹುಶಃ ವಿಡಿಯೋದಲ್ಲಿ. ನಾನು ನೋಡಿದೆ, ಕ್ಲೀನಾಗಿ ಎಲ್ಲ ನೋಡಿದೆ, ತುಂಬ ಕ್ರ್ಯಾಚಸ್ಗಳಿದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ತುಂಬ ಡಸ್ಟ್ ಇದೆ. ವಿತ್ ಇದನ್ನು ಯಾರೋ ಯೂಸ್ ಮಾಡಿದ್ದಾರೆ ಅಂತ ಅನಿಸ್ತೈತೆ. ಯೂಸ್ ಮಾಡಿದ್ದಾರೆ ಅಂತಲ್ಲ, ಮಾಡೇ ಬಿಟ್ಟವ್ರೆ. ಕನ್ಫರ್ಮ್ ಆಗಿ ಹೇಳ್ತೀನಿ, ಯಾರೋ ಯೂಸ್ ಮಾಡ್ಯಾರೆ. ಇಲ್ಲಿ ನೋಡಿ, ತೋರಿಸ್ತೀನಿ ನಿಮಗೆ. ಇದು ಫೋಕಸ್ ಆಗ್ತಾ ಇಲ್ಲ ನನ್ನ ಕ್ಯಾಮ್ರಾ ಏನಕ್ಕೂ. ಕ್ರ್ಯಾಚ್ ಐತೆ, ಇಷ್ಟ ಐತೆ ಟ್ರೈಪ್ಯಾಡ್ ಮಾತ್ರ. ಬಟ್ ಆದರೆ ಯೂಸ್ ಮಾಡಿ ಕಳಿಸಿದ್ದಾರೆ. ಏನು ಮಾಡೋದು, ರಿಟರ್ನ್ ಹಾಕೋದಾ ಬೇಡವಾ? ಏನು ಬಿಡು ಗುರು, ಒಂದೆರಡು ಕ್ರ್ಯಾಚಸ್ಗೆ ಏನಕ್ಕೆ ರಿಟರ್ನ್ ಹಾಕೋದು ಅಂತ ಅನಿಸ್ತೈತೆ ಒಂದೊಂದು ಟೈಮು. ಇರಲಿ, ಇನ್ನೇನು ಮಾಡೋಕ್ಕಾಗಲ್ಲ. ನಿಮಗೊಂದು ಎಕ್ಸಾಂಪಲ್ ಮೂಲಕ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಡಸ್ಟ್ ಡಸ್ಟ್ ನೋಡಿ ಇಲ್ಲಿ ನನ್ನ ಕೈ ಮೇಲೆ. ಇರಲಿ ಬಿಡಿ, ಪರವಾಗಿಲ್ಲ. Okay, thank you so much video ನೋಡಿದ್ದಕ್ಕೆ.